ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. R S S ಪ್ರಧಾನಮಂತ್ರಿ ಮೋದಿ ಅವ್ರಿಗೆ ಬಿಗ್ ಶಾಕ್ ಕೊಡ್ತಾ ಇದೆಯಾ? ಈಗೇನು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಎಚ್ಚರಿಕೆಯನ್ನ ಕೊಟ್ಟಿದೆ, ಸಲಹೆಗಳನ್ನ ಕೊಟ್ಟಿದೆ, ಸಲಹೆಗಳು ಅಂತ ಹೇಳ್ತಿದ್ದಾರೆ. ಆ ಸಲಹೆಗಳಲ್ಲಿ ಕೊಟ್ಟಿರ್ತಕ್ಕಂಥ ಶಾಕ್, ನಿಜವಾಗಿ ಕೊಟ್ಟಿರ್ತಕ್ಕಂಥ ಶಾಕ್ ಏನ್ ಗೊತ್ತಾ? ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿ ಅವರಿಗೆ ಈ ನಾಲ್ಕು ತಿಂಗಳೊಳಗಡೆ ನಿವೃತ್ತಿಯನ್ನ ಘೋಷಣೆ ಮಾಡಬೇಕು. ಯಾಕೆಂದ್ರೆ ಪ್ರಧಾನಮಂತ್ರಿ ಮೋದಿ ಅವರ ಸರ್ಕಾರ ಇರ್ತಕ್ಕಂಥದ್ದು ಒಂದು ರೀತಿ ಸಮ್ಮಿಶ್ರ ಸರ್ಕಾರವನ್ನು ರಚನೆ ಮಾಡಿರ್ತಕ್ಕಂಥ ಮೋದಿ ಅವರಿಗೆ ಆರ್ ಎಸ್ ಎಸ್ ಈ ಮೊದಲೇ ಏನ್ ಚುನಾವಣೆ ನಡೀತು, ಆ ಚುನಾವಣೆ ಮೊದಲೇ ಒಂದು ಮಧ್ಯರಾತ್ರಿ ಮೀಟಿಂಗ್ ಅಲ್ಲಿ ಹೇಳಿತ್ತು, ನೀವು ಪ್ರಧಾನಮಂತ್ರಿ ಹುದ್ದೆಯನ್ನು ತ್ಯಜಿಸಿ, ನಿಮಗೆ ವಯಸ್ಸಾಗಿದೆ, ಎರಡು ಬಾರಿ ಹತ್ತು ವರ್ಷ ನೀವು ಪ್ರಧಾನಮಂತ್ರಿ ಆಗಿದ್ದು ಸಾಕು, ಮತ್ತೊಬ್ಬರಿಗೆ ಅವಕಾಶವನ್ನ ಮಾಡಿಕೊಡಿ, ನಿಮ್ಮ ಇದರಲ್ಲಿ ಸಮ್ಮುಖದಲ್ಲಿ ಈ ಬಾರಿ ಚುನಾವಣೆಯನ್ನ ಗೆಲ್ಲಿಕ್ ಸಾಧ್ಯನೇ ಇಲ್ಲ ಅಂತ ಕಡ ಖಂಡಿತವಾಗಿ ಆರ್ ಎಸ್ ಎಸ್ ಈ ಮೊದಲೇ ಸ್ಪಷ್ಟವನ್ನ ಸ್ಪಷ್ಟತೆ ಪಡಿಸಿತ್ತು. ಆದ್ರೂ ಮೋದಿಯವರು ಅದಕ್ಕೆ ಕೇರ್ ಮಾಡಲಿಲ್ಲ. ಈ ಬಾರಿ ನಾನು ಚುನಾವಣೆಯಲ್ಲಿ ಮುನ್ನೂರ ತೊಂಬತ್ತಕ್ಕಿಂತ ಹೆಚ್ಚು ಸ್ಥಾನವನ್ನ ಗೆಲ್ತೇನೆ, ನನಗೆ ಯಾರ ಸಹಾಯ ಸಹಕಾರ ಬೇಕಿಲ್ಲ ಅನ್ನೋ ತರದಲ್ಲಿ ಮಾತನಾಡಿ ಬಂದ್ರು. ಆದ್ರೆ ಈಗ ಆರ್ ಎಸ್ ಎಸ್ ಕೊನೆಯ ಲಾಸ್ಟ್ ವಾರ್ನಿಂಗ್ ಅನ್ನ ಕೊಡ್ತಾ ಇದೆ, ಕೊನೆಯ ವಾರ್ನಿಂಗ್ ಅನ್ನ ಮೋದಿ ಅವರಿಗೆ ಕೊಡ್ತಾ ಇದೆ. ನೀವು ಈಗ ಏನು ಇಬ್ರು ಪಲ್ಟಿ ಸ್ಟಾರ್ಗಳನ್ನ ನಂಬಿದ್ದೀರಾ, ಪಲ್ಟಿ ರಾಮಣ್ಣವ್ರು ನಂಬಿದ್ದೀರಾ, ಆ ಪಲ್ಟಿ ರಾಮಣ್ಣ ಯಾವುದೇ ಕಾರಣಕ್ಕೂ ನಿಮ್ ಜೊತೆ ಇರಲ್ಲ. ಆರ್ ತಿಂಗಳೊಳಗಾಗಿ ಅವ್ರು ಬದಲಾಗ್ತಾರೆ, ಅವರಿಬ್ರೂ ಬದಲಾಗ್ತಾರೆ. ನಾಯ್ಡು ಕೂಡ ನಂಬಿಕೆಗೆ ಅರ್ಹರಲ್ಲ, ಅದೇ ತರ ನಿತೀಶ್ ಕುಮಾರ್ ಕೂಡ ನಂಬಿಕೆಗೆ ಅರ್ಹರಲ್ಲ. ಅವರು ಒಂದೇ ಪಕ್ಷ ಅಥವಾ ಒಂದೇ ಒಕ್ಕೂಟದಲ್ಲಿ ಯಾವತ್ತೂ ಇಲ್ಲ. ಆರ್ ತಿಂಗಳು ಒಂದು ಒಕ್ಕೂಟದಲ್ಲಿ ಇದ್ರೆ ಮತ್ತಿನ್ನ ಆರ್ ತಿಂಗಳು ಬೇರೆ ಒಕ್ಕೂಟಕ್ಕೆ ಹೋಗ್ತಾರೆ. ಈಗಾಗಲೇ ನೀವು ಅವರಿಗೋಸ್ಕರ ನಾವು ಏನು ಹಿಂದುತ್ವದ ಸಿದ್ಧಾಂತಕ್ಕೆ ತಿಲಾಂಜಲಿಯನ್ನ ಆಡ್ತಾ ಇದ್ದೀರಾ, ತಿಲಾಂಜಲಿಯನ್ನ ಆಡ್ತಿದ್ದೀರಾ. ಜೊತೆಗೆ ನೀವು ಏನು ಇಂಡಿಪೆಂಡೆನ್ಸ್ ನ ನಂಬಿದ್ದೀರಾ, ಅವ್ರು ಯಾರು ಕೂಡ ನಿಮ್ ಜೊತೆ ನಿಲ್ಲಲ್ಲ. ಆರು ತಿಂಗಳಲ್ಲಿ ಬದಲಾಗುತ್ತೆ. ಜೊತೆಗೆ ನಿಮ್ಮ ನೇತೃತ್ವದಲ್ಲಿ ಈಗ ಎಲ್ರಿಗೂ ನಂಬಿಕೆ ಇಲ್ಲ, ನಂಬಿಕೆಯನ್ನ ಕಳ್ಕೊಳ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದಲ್ಲೇ ನಿಮ್ಮ ಮೇಲಿನ ನಂಬಿಕೆಯನ್ನು ನಾಯಕರು ಕಳ್ಕೊತಾ ಇದ್ದಾರೆ. ಜೊತೆಗೆ ಸ್ವತಃ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ನಿಮ್ಮ ಬ್ಯಾಕ್ ನಿಮಗೆ ಬ್ಯಾಕ್ ಫೈರ್ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳೇ ನಿಮ್ಗೆ ಬ್ಯಾಕ್ ಫೈರ್ ಮಾಡ್ತಾರೆ. ಯೋಗಿ ಆದಿತ್ಯನಾಥ್ ಅವರೇ ನಿಮ್ಮ ವಿರುದ್ಧ ತೊಡೆ ತೊಡ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲ ಆಗಿ ಸರ್ಕಾರ ಬಿದ್ದು ಆಗೋದ್ಕಿಂತ ಮೊದಲು ನೀವು ನಿವೃತ್ತಿಯನ್ನ ಘೋಷಣೆ ಮಾಡಿ. ನಿಮಗೆ ವಯಸ್ಸಾಗಿದೆ, ನೀವು ವಯಸ್ಸಿನ ಕಾರಣವನ್ನ ಮುಂದಿಟ್ಟು ನೀವೇ ಸ್ವಯಂ ನಿವೃತ್ತಿಯನ್ನ ಘೋಷಣೆ ಮಾಡಿ. ಹೇಗೆ ಅಡ್ವಾಣಿ ಅವರು ಘೋಷಣೆ ಮಾಡಿದ್ರು, ಮನೋಹರ್ ಜೋಶಿ ಅವರು ಘೋಷಣೆ ಮಾಡಿದ್ರು, ಹಾಗೆ ನೀವು ಕೂಡ ನಿವೃತ್ತಿಯನ್ನ ಘೋಷಣೆ ಮಾಡಿ. ನಿಮ್ಮ ಜಾಗಕ್ಕೆ ನಾವು ಒಬ್ಬ ಹೊಸ ಕ್ಯಾಂಡಿಡೇಟ್ನ, ಅಚ್ಚರಿಯ ಕ್ಯಾಂಡಿಡೇಟ್ ಆಯ್ಕೆ ಮಾಡ್ತೇವೆ. ಆರ್ ಎಸ್ ಎಸ್ ಹಿನ್ನೆಲೆಯನ್ನ ಉಳ್ತಕ್ಕಂಥವ್ರು, ಆರ್ ಎಸ್ ಹೇಳಿದಾಗೆ ಕೇಳ್ತಕ್ಕಂಥವ್ರು, ಜೊತೆಗೆ ಈ ದೇಶದ ಪ್ರತಿಯೊಬ್ಬ ಒಪ್ತಕ್ಕಂಥವ್ರು, ಅವರನ್ನು ನಾವು ಆಯ್ಕೆ ಮಾಡ್ತಾ ಇದ್ದೇವೆ. ಅವರು ಪ್ರಧಾನಮಂತ್ರಿ ಆದಲ್ಲಿ ಅವರು ಪ್ರಧಾನಮಂತ್ರಿ ಆದಲ್ಲಿ ಹಿಂದುತ್ವಕ್ಕೂ ತೊಂದರೆ ಆಗಲ್ಲ. ಜೊತೆಗೆ ಏನಿ ಪೊಲಿಟಿ ಸ್ಟಾರ್ ಇರ್ಬೋದು, ಇನ್ನೊಬ್ಬ ಇರ್ಬೋದು, ಎಲ್ಲರೂ ಕೂಡ ಅವ್ರನ್ನ ಬೆಂಬಲಿಸ್ತಾರೆ. ಯಾ ಬಿಜೆಪಿಯಲ್ಲಿ ಬಂಡಾಯ ಆಗಲ್ಲ, ಬಿಜೆಪಿ ಯಾವೊಬ್ಬ ಸಂಸದ ಕೂಡ ಹೊರ್ಗೋಗೋ ಮಾತನಾಡಲ್ಲ ಅನ್ನುವ ವಿಚಾರವನ್ನ ಮೋದಿಯ ಮುಂದಿಟ್ಟಿದ್ದಾರೆ. ಆದ್ರೆ ಇದನ್ನೆಲ್ಲ ಮಾಡಿಫೈ ಮಾಡಿ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಕೆಲವೇ ಕೆಲವನ್ನ, ಏನು ಇಂಡಿಪೆಂಡೆನ್ಸ್ ನಂಬೇಡಿ, ಇಂಡಿಪೆಂಡೆನ್ಸ್ ನಂಬಿಕೆಗೆ ಅರ್ಹರಲ್ಲ, ಅಥವಾ ಏನು ಇವರಿದ್ದಾರೆ ಆ ನಿತೀಶ್ ಕುಮಾರ್ ಮತ್ತೆ ನಾಯ್ಡು ಇದ್ದಾರೆ, ಅವರನ್ನ ನಂಬುವಾಗಿಲ್ಲ, ನೀವು ಆಪರೇಷನ್ ಕಮಲ ಮಾಡಿ ಅನ್ನೋ ತರ ಸಲಹೆಯನ್ನ ಕೊಟ್ಟಿದೆ ಆರ್ ಎಸ್ ಎಸ್ ಅಂತ ಮುಂದಿರ್ತಿದ್ದಾರೆ. ಬಟ್ ಆರ್ ಎಸ್ ಎಸ್ ಇಂದ ಬಂದಿರ್ತಕ್ಕಂಥ ನಿಜವಾದ ವಿಚಾರ ಏನು ಅಂದ್ರೆ, ಇದು ನೀವು ನಾವು ಮೊದಲೇ ಹೇಳಿದ್ವಿ ನಿವೃತ್ತಿಯನ್ನ ಘೋಷಿಸಿ ಅಂತ, ಅದನ್ನ ನಾವು ಈಗಲೂ ಅದಕ್ಕೆ ಬದ್ಧರಾಗಿದ್ದೇವೆ. ನೀವು ನಿವೃತ್ತಿಯನ್ನ ಘೋಷಣೆ ಮಾಡಿ, ನಿಮ್ಮ ಸ್ಥಾನಕ್ಕೆ ನಾಗ್ಪುರದಿಂದ ಆಯ್ಕೆ ಆಗಿರ್ತಕ್ಕಂಥ ಏನು ಲೋಕಸಭಾ ಸದಸ್ಯರಿದ್ದಾರೆ ನಿತಿನ್ ಗಡ್ಕರಿ ಅವರನ್ನ ನಾವು ಆಯ್ಕೆ ಮಾಡ್ತೀವಿ. ನಿತಿನ್ ಗಡ್ಕರಿ ಅದಕ್ಕೆ ಸರಿಯಾದಂತ ವ್ಯಕ್ತಿ, ಸೂಕ್ತವಾದಂತ ವ್ಯಕ್ತಿ ನಿತಿನ್ ಗಡ್ಕರಿ ಪ್ರಧಾನಮಂತ್ರಿ ಹುದ್ದೆಗೆ. ನಿತಿನ್ ಗಡ್ಕರಿ ಪ್ರಧಾನಮಂತ್ರಿ ಆದ್ರೆ ವಾಜಪೇಯಿ ರೀತಿ ಆಡಳಿತವನ್ನು ಕೊಡ್ತಾರೆ ಈ ದೇಶಕ್ಕೆ, ಈ ದೇಶಕ್ಕೆ ಉತ್ತಮವಾದಂತಹ ಆಡಳಿತವನ್ನು ಕೊಡ್ತಾರೆ. ಮುಂದಿನ ಚುನಾವಣೆಯಲ್ಲಿ ಕಳೆದ ನೀವು ಮೊದಲ ಬಾರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ಚುನಾವಣೆಯಲ್ಲಿ ನೀವು ಗೆದ್ದಿದ್ರಿ, ಅದಕ್ಕಿಂತ ಹೆಚ್ಚು ಸ್ಥಾನಗಳನ್ನ, ಅದಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಅಥವಾ ಅದಕ್ಕಿಂತ ಕಡಿಮೆ ಇಲ್ಲದೆ ಇರುವ ಹಾಗೆ ನಿತಿನ್ ಗಡ್ಕರಿ ಸಾರಥ್ಯದಲ್ಲಿ ನಾವು ಗೆಲ್ಬಹುದು ಅನ್ನೋ ವಿಚಾರವನ್ನ ಆರ್ ಎಸ್ ಎಸ್ ಮುಂದಿಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಮೋದಿ ಅವರು ಇದಕ್ಕೆ ಎಷ್ಟು ಎಷ್ಟು ಸ್ಪಂದಿಸ್ತಾರೆ ಆರ್ ಎಸ್ ಎಸ್ಗೆ? ಯಾಕೆಂದ್ರೆ ಈಗಾಗಲೇ ಆರ್ ಎಸ್ ಎಸ್ ಇಂದ ಒಂದ್ ಹೆಜ್ಜೆಯನ್ನ ಹೊರಗಿಟ್ಟಿದ್ದಾರೆ. ಇಡೀ ದೇಶದಲ್ಲಿ ನಾವು ಬಿಜೆಪಿಯನ್ನೇ ಬೇರೆ ಕಟ್ತೀವಿ ಅನ್ನೋದ್ರ ಮಾತುಗಳಾಡಿದ್ದಾರೆ. ಅದರಲ್ಲೂ ಅವರ ಚೇಲಗಳು, ಅವರ ಚಮಚಗಳು, ಅವರ ಪಾಕೆಟ್ಗಳೆಲ್ಲ ನಮಗೆ ಆರ್ ಎಸ್ ಎಸ್ ಆಗ್ಲಿ ಸಂಘ ಪರಿವಾರ ಆಗ್ಲಿ ಅಗತ್ಯನೇ ಇಲ್ಲ. ನಮಗೆ ಆರ್ ಎಸ್ ಎಸ್ ಆಗ್ಬೋದು, ಸಂಘ ಪರಿವಾರ ಆಗ್ಬೋದು, ಇದು ಯಾವ್ದ್ರ ಅಗತ್ಯ ಇಲ್ಲ. ಬಿಜೆಪಿ ಒಂದು ಪಕ್ಷ, ಆ ಪಕ್ಷವಾಗಿ ಮುನ್ನಡೆಸೋ ಶಕ್ತಿ ನಮ್ಗಿದೆ. ಈ ನಮ್ಮ ಭಾರತೀಯ ಜನತಾ ಪಕ್ಷ ಭಾರತದಲ್ಲಿ ಈಗ ಅತ್ಯಂತ ಎತ್ತರದಲ್ಲಿ ಪೀಕ್ ಲೆವೆಲ್ ಬೆಳೆದಿದೆ. ನಮಗೀಗ ಸಂಘ ಪರಿವಾರದ ಅಗತ್ಯ ಆಗ್ಲಿ, ಆರ್ ಎಸ್ ಎಸ್ ಅಗತ್ಯ ಆಗ್ಲಿ, ಅಥವಾ ಇತರ ಸಂಘಟನೆಗಳ ಅಗತ್ಯ ಇಲ್ಲ. ನಾವು ಭಾರತೀಯ ಜನತಾ ಪಕ್ಷ ಪೀಕ್ ಲೆವೆಲ್ಗೆ ಇಂಡಿಯಾದಲ್ಲಿ ಬೆಳೆದಾಗಿದೆ ಅನ್ನೋ ತರ ಮಾತುಗಳನ್ನ ಆಡ್ತಕ್ಕಂಥ ಮೋದಿಯವರು ಆರ್ ಎಸ್ ಎಸ್ ನ ಈ ಎಚ್ಚರಿಕೆಗೆ ಎಷ್ಟು ಬೆಲೆಯನ್ನ ಕೊಡ್ತಾರೆ? ಏನೇ ಆಗ್ಲಿ, ಆರ್ ಎಸ್ ಎಸ್ ಅವ್ರು ಹೇಳಿದ ಪ್ರಕಾರ ಮೋದಿ ಅವ್ರ ನಿವೃತ್ತಿ ಆಗ್ಲಿ ಬಿಡ್ಲಿ, ಎಲ್ಲರೂ ಹೇಳ್ತಾ ಇರ್ತಕ್ಕಂಥದ್ದು ಅಂದ್ರೆ ಆರು ತಿಂಗಳೊಳಗಡೆ ಸರ್ಕಾರ ಬೀಳುತ್ತೆ. ಸಿಕ್ಸ್ ಮಂತ್ ಈ ಒಂದು ಆ, ಏನು ಆ ಒಂದ್ ರೀತಿ ಮೆಚುರಿಟಿ ಡೇಟ್ ಇರ್ತಕ್ಕಂಥದ್ದೇ ಆರು ತಿಂಗಳು. ಆರು ತಿಂಗಳೊಳಗಡೆ ಯಾವುದೇ ಕಾರಣಕ್ಕೂ ಈ ಸಮ್ಮಿಶ್ರ ಸರ್ಕಾರ ಇದೆ, ಈ ಸರ್ಕಾರ ಉರುಳುತ್ತೆ.
ಅದರಲ್ಲೂ ಕಾಂಗ್ರೆಸ್ನ ಕೆಲವೊಬ್ರು ಹೇಳ್ತಿದ್ದಾರೆ ಚುನಾವಣೆನೇ ನೆಕ್ಸ್ಟ್ ಆರು ತಿಂಗಳ ಚುನಾವಣೆಗೆ ಬರ್ತವೆ ಅಂತ. ಬಟ್ ನನಗೆ ತಿಳಿದ ಹಾಗೆ ಕೇಂದ್ರ ಸರ್ಕಾರ ಇದೆ, ಇದುವರೆಗೆ ಕೇಂದ್ರ ಸರ್ಕಾರ ಆರು ತಿಂಗಳಲ್ಲಿ ಬಿದ್ದು ಚುನಾವಣೆ ನಡೆದಂತ ಉದಾಹರಣೆಗಳಿಲ್ಲ. ಕಾರಣ ಅವ್ರು ಬಿದ್ರೆ ಇಂಡಿಯಾ ಗವರ್ಮೆಂಟ್ ಇಂಡಿಯಾ ಒಕ್ಕೂಟ ರಚನೆ ಮಾಡ್ಬೋದು, ಇಂಡಿಯಾ ಒಕ್ಕೂಟ ಬಿದ್ರೆ ಎನ್ ಡಿ ಎ ಒಕ್ಕೂಟ ರಚನೆ ಮಾಡ್ಬೋದು ಹೊರತು ಚುನಾವಣೆಗೆ ಬರ್ತಕ್ಕಂಥದ್ದು ತೀರಾ ಕಷ್ಟ ಅನ್ಸುತ್ತೆ. ಆದ್ರೆ ಮೋದಿ ಅವರು ಪ್ರಧಾನಮಂತ್ರಿಯಾಗಿ ಎಷ್ಟು ದಿವಸ ಮುಂದುವರಿತಾರೆ? ಈಗಾಗಲೇ ಮೋದಿ ಎಲ್ಲ ತ್ಯಾಗಕ್ಕೂ ಸಿದ್ಧರಾಗಿದ್ದಾರೆ. ಈಗ ಚುನಾವಣೆಯಲ್ಲಿ ಆಡಿದ ಮಾತುಗಳಿಲ್ಲ. ನಾವು ಇದು ಮುಸ್ಲಿಂ ಮೀಸಲಾತಿಯನ್ನ ಕಿತ್ತಾಕ್ತೀವಿ ಅಂತ ಹೇಳಿದ್ರು, ಅದು ಅದೀಗ ನೆನಪೇ ಇಲ್ಲ. ಜೊತೆಗೆ ಅಗ್ನಿಪಥ್ ಅವರ ತುಂಬಾ ಕನಸಿನ ಯೋಜನೆ ಅಗ್ನಿಪಥ್, ಆ ಅಗ್ನಿಪಥ್ ಈಗ ಎಳ್ಳು ನೀರು ಬಿಡ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಏನೆಲ್ಲ ಬಿಡ್ತಾರೋ ಗೊತ್ತಿಲ್ಲ. ಎಲ್ಲಿ ಹಿಂದುತ್ವದ ಸಿದ್ಧಾಂತವನ್ನೇ ಪಕ್ಕಕ್ಕಿಟ್ಟು ಅಧಿಕಾರಕ್ಕೋಸ್ಕರ ಹಿಂದುತ್ವ ಸಿದ್ಧಾಂತವನ್ನೇ ಪಕ್ಕಕ್ಕಿಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ ಆ ಈ ಒಂದು ಸರ್ಕಾರ ಐದರಿಂದ ಆರು ತಿಂಗಳಷ್ಟೇ ಇದರ ವ್ಯಾಲಿಡಿಟಿ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಒಂದು ವೇಳೆ ಏನಾದ್ರೂ ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆದ್ರೆ ವಾಜಪೇಯಿ ರೀತಿಯಲ್ಲಿ ಅವರು ಎಲ್ಲ ಪಕ್ಷಗಳನ್ನ ಕೊಂಡೊಯ್ಯಬಹುದಾ? ಆರ್ ಎಸ್ ಎಸ್ ನ ಈ ಹೇಳಿಕೆ ಎಷ್ಟು ಸರಿ ಅಥವಾ ಎಷ್ಟು ಸಮಂಜಸ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.